ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಯೋಚಿಸಿ ಮತ್ತು ಶ್ರೀಮಂತರಾಗಿ ಈ ಪುಸ್ತಕವನ್ನ ಓದ್ತಾ ಇದ್ವಿ. ಈ ಪಯಣವನ್ನ ಹಾಗೆ ಮುಂದುವರಿಸೋಣ. ಪ್ರಸ್ತಾವನೆಯನ್ನ ಅರ್ಧದಲ್ಲಿ ನಿಲ್ಲಿಸಿದ್ದೆ, ಸೊ ಅದನ್ನ ಇವತ್ತು ಮುಗಿಸ್ತೀನಿ. ಸೊ ಶೀರ್ಷಿಕೆ, ನಿಮಗೊಂದು ಸಶಕ್ತ ಯೋಚನೆಯ ಅವಶ್ಯಕತೆ ಇದೆ. ಉತ್ತರದಲ್ಲಿ ಹದಿಮೂರು ಸಿದ್ಧಾಂತಗಳ ವರ್ಣನೆಗಳಿವೆ. ಆದರೆ ಇದನ್ನು ಓದುವ ಸಮಯದಲ್ಲಿ ನೆನಪಿಡಿ, ನೀವು ಯಾವೆಲ್ಲ ಉತ್ತರಗಳನ್ನು ಶೋಧಿಸಲು ತೊಡಗುವಿರೋ ಅವೆಲ್ಲವೂ ನಿಮ್ಮದೇ ಬುದ್ಧಿಮತೆಯಿಂದ ಸಿಗಬಲ್ಲವು. ಈ ಪುಸ್ತಕವನ್ನು ಓದುವ ಸಮಯದಲ್ಲಿ ನಿಮಗೆ ನಿಮ್ಮ ಮಿದುಳಿನಲ್ಲಿ ಯಾವುದೇ ಯೋಚನೆ, ಯೋಜನೆ ಅಥವಾ ಗುರಿ ನೆಗೆದು ನಿಲ್ಲಬಹುದು. ಸಫಲತೆಯನ್ನು ಪಡೆಯಲು ಮನುಷ್ಯನಿಗೆ ಒಂದು, ಕೇವಲ ಒಂದೇ ಒಂದು ಸಶಕ್ ಸಶಕ್ತ ಯೋಚನೆಯ ಅವಶ್ಯಕತೆ ಇದ್ದಿರುತ್ತದೆ. ಈ ಪುಸ್ತಕದಲ್ಲಿ ಕೊಟ್ಟಿರುವ ಸಿದ್ಧಾಂತ ಅದೇ ಅನನ್ಯವಾದ ವಿಧಾನವನ್ನು ನಿಮಗೆ ನೀಡಬಲ್ಲುದು ಮತ್ತು ಅದೊಂದು ಉಪಯುಕ್ತ ವಿಚಾರವಾಗಿ ಪರಿ ಪರಿಣಮಿಸಬಹುದು. ಈ ಸಿದ್ಧಾಂತಗಳ ವರ್ಣ ವರ್ಣನೆಗೆ ಮೊದಲು ನಿಮಗೆ ಮಹತ್ವಪೂರ್ಣ ಸಲಹೆಯೊಂದನ್ನು ತಿಳಿಯುವ ಅಗತ್ಯತೆ ಇದೆ. ಸಂಪತ್ತು ಯಾವಾಗ ಬಂದು ಸೇರುತ್ತದೆಯೋ ಅದು ವೇಗವಾಗಿ ಬಂದು ಸೇರುತ್ತದೆ ಮತ್ತು ಅದೆಷ್ಟು ಪ್ರಮಾಣದಲ್ಲಿ ಬಂದಿರುತ್ತದೆ ಅಂದರೆ ಮನುಷ್ಯ ಹೈರಾನಾಗಿ ಬಿಡುತ್ತಾನೆ. ಬಡತನ ಇಷ್ಟು ಕಾಲ ಅದೆಲ್ಲಿ ಅಡಗಿತ್ತೋ ಎನ್ನುವಂತಾಗಿರುತ್ತದೆ ಎನ್ನುವಂತಾಗುತ್ತದೆ. ಈ ವಾಕ್ಯ ಹೈರಾನಾಗಿಸುತ್ತದೆ ಅಷ್ಟೇ ಅಲ್ಲ, ಇದು ಅದೊಂದು ಜನಜಹಿತ ವಿಶ್ವಾಸದ ವಿರುದ್ಧವಾಗಿರುತ್ತದೆ. ಅಂದರೆ ಯಾರು ಕಠಿಣ ದುಡಿಮೆಯನ್ನು ಬಹಳಷ್ಟು ಕಾಲ ಮಾಡುತ್ತಿರುತ್ತಾರೋ ಅಂತಹ ವ್ಯಕ್ತಿಗಳ ಬಳಿಗೆ ಸಂಪತ್ತು ಹೋಗಿರುತ್ತದೆ ಎಂಬುದನ್ನು. ನೀವು ಯಾವಾಗ ಯೋಚಿಸುತ್ತಾ ಶ್ರೀಮಂತರಾಗುವುದಕ್ಕೆ ಶುರು ಮಾಡುತ್ತೀರೋ ಆಗ ನಿಮಗೆ ಸಂಪತ್ತು ಹೇಗೆ ಮಾನಸ್ತಿ ಮಾನಸಿಕ ಸ್ಥಿತಿಯಿಂದ ಗುರಿಯ ನಿಶ್ಚಿತತೆಯೊಂದಿಗೆ ಶುರುವಾಗುತ್ತದೆ, ಅದರಲ್ಲಿ ಕಠಿಣ ಪರಿಶ್ರಮ ಸೇರಿರಲಿ ಇಲ್ಲದಿರಲಿ. ನೀವು ಮತ್ತು ನಿಮ್ಮಂತಹ ಪ್ರತಿಯೊಬ್ಬ ವ್ಯಕ್ತಿ ಸಂಪತ್ತನ್ನು ಹೇಗೆ ಆಕರ್ಷಿಸಬೇಕೆಂಬುದರ ಮಾನಸಿಕ ಸ್ಥಿತಿಯನ್ನು ಹೊಂದುವುದರಲ್ಲಿ ಆಸಕ್ತಿಯನ್ನು ಪಡೆದಿರಬೇಕಾ ಪಡೆದಿರಬೇಕಾಗುತ್ತದೆ. ಶ್ರೀಮಂತ ಜನರು ಹೇಗೆ ಶ್ರೀಮಂತರಾಗುತ್ತಾರೆ ಎನ್ನುವ ವಿಚಾರದಲ್ಲಿ ನಾನು ಐವತ್ತು ವರ್ಷಗಳಿಂದ ಸಂಶೋಧನೆ ಮಾಡುತ್ತಾ ಬಂದಿದ್ದೇನೆ. ನಿಕಟವಾಗಿ ಪರಿಶೀಲಿಸಿ, ಯಾವಾಗ ನೀವು ಈ ಸಿದ್ಧಾಂತವನ್ನು ಸ್ವೀಕರಿಸಲು ಮುಂದಾಗುತ್ತೀರೋ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಲು ತೊಡಗುತ್ತದೆ ಮತ್ತೆ ನೀವು ಯಾವುದೇ ವಸ್ತುವನ್ನು ಮುಟ್ಟಿದರೂ ಅದು ನಿಮಗೆ ಲಾಭದಾಯಕವಾಗಿಯೇ ಪರಿಣಮಿಸಲು ತೊಡಗುತ್ತದೆ. ಅಸಂಭವವೆಂ ಅಸಂಭವೆಂ ಅಸಂಭವವೆಂದು ಹೇಳುತ್ತೀರಾ? ಖಂಡಿತವಾಗಿಯೂ ಇಲ್ಲ.
ಮಾನವ ಜಾತಿಯ ಒಂದು ಮುಖ್ಯವಾದ ದೌರ್ಬಲ್ಯ ದೌರ್ಬಲ್ಯವೆಂದರೆ ಅವರು ಸರಾಸರಿಯಾಗಿ ಎಲ್ಲವನ್ನೂ ಅಸಂಭವ ಅಸಂಭವವೆಂಬ ಶಬ್ದದಿಂದಲೇ ಶುರು ಮಾಡುತ್ತಾರೆ. ಯಾವುದು ಅಸಂಭವೋ ಅಸಂಭವವೋ ಅಂತಹ ಎಲ್ಲಾ ನಿಯಮಗಳು ಆತನಿಗೆ ತಿಳಿದಿರುತ್ತದೆ ತಿಳಿದಿರುತ್ತವೆ. ಯಾರು ಅನ್ಯರ ಸಫಲತೆಗೆ ಕಾರಣವಾಗಿರುವ ಮತ್ತು ಯಾರು ಅಂತಹ ನಿಯಮಗಳ ಮೇಲೆ ತಮ್ಮ ಸರ್ವಸ್ವವನ್ನು ಮುಡಿಪಾಗಿಡಲು ಇಚ್ಛೆಯನ್ನು ಹೊಂದಿರುವವರೋ ಅಂತಹ ನಿಯಮಗಳನ್ನು ಅರಿತುಕೊಳ್ಳುವಂತೆ ಈ ಪುಸ್ತಕವು ಪುಸ್ತಕವನ್ನು ಬರೆಯಲಾಗಿದೆ. ಸಫಲತೆಯ ಬಗೆಗೆ ಯಾರು ಪ್ರಜ್ಞಾವಂತರಾಗಿರುತ್ತಾರೋ ಅವರಿಗೆ ಸಫಲತೆ ಸಿಗುತ್ತದೆ. ಅಸಫಲತೆ ಯಾರದ್ದಾಗಿರುತ್ತದೆ ಅಂದರೆ ಅವರು ಅಸಫಲತೆಯ ಬಗೆಗೆ ಪ್ರಜ್ಞಾವಂತಿಕೆಯನ್ನು ಬೆಳೆಸಿಕೊಂಡಿರುತ್ತಾರೆ. ಯಾವ ವ್ಯಕ್ತಿಗಳ ಮಿದುಳಿನಲ್ಲಿ ಅಸಫಲತೆಯ ಪ್ರಜ್ಞೆ ಇರುತ್ತದೆಯೋ ಅದನ್ನು ನೀಗಿಸಿ ಅಲ್ಲಿ ಸಫಲತೆಯ ಪ್ರಜ್ಞೆಯನ್ನು ಮೂಡಿಸುವುದೇ ಈ ಪುಸ್ತಕದ ಮುಖ್ಯವಾದ ಗುರಿಯಾಗಿದೆ. ಬಹುತೇಕ ವ್ಯಕ್ತಿಗಳಲ್ಲಿ ಇನ್ನೊಂದು ದೌರ್ಬಲ್ಯ ಕಂಡುಬರುತ್ತದೆ. ಅವರ ಅಭ್ಯಾಸವೆಂದರೆ ತಮ್ಮ ವಿಶ್ವಾಸ ಮತ್ತು ಅನುಭವದ ಅಳತೆಗೋಲಿನಿಂದ ಇನ್ನೊಂದು ವಸ್ತುವನ್ನು ಇಲ್ಲವೇ ವ್ಯಕ್ತಿಯನ್ನು ಅಳೆಯುತ್ತಾರೆ. ತಮ್ಮ ವಿಶ್ವಾಸ ಮತ್ತು ಅನುಭವದ ಅಳತೆಗೋಲಿನಿಂದ ಇನ್ನೊಂದು ವಸ್ತುವನ್ನು ಇಲ್ಲವೇ ಇಲ್ಲವೇ ವ್ಯಕ್ತಿಯನ್ನು ಅಳೆಯುತ್ತಾರೆ. ಇದನ್ನು ಓದುವಂತಹ ಜನರಿಗೆ ಯೋಚನೆಯಿಂದಷ್ಟೇ ಶ್ರೀಮಂತರಾಗುವುದು ಸಾಧ್ಯ ಎಂಬುದನ್ನು ನಂಬಲೇ ಆಗದು. ಯಾಕೆಂದರೆ ಅವರ ಚಿಂತನೆಯ ಅಭ್ಯಾಸದಲ್ಲಿ ಬಡತನ, ಕೊರತೆಗಳು, ದುಃಖ, ಅಸಫಲತೆ ಮತ್ತು ಸೋಲಿನ ಪದರುಗಳು ಸಮ್ಮಿಳಿತವಾಗಿರುತ್ತವೆ. ಈ ದೌರ್ಭಾಗ್ಯಶಾಲಿ ಜನರು ಅವನೊಬ್ಬ ಚೀನಿ ವ್ಯಕ್ತಿಯ ನೆನಪನ್ನು ಹುಟ್ಟಿಸುತ್ತಾರೆ. ಆತ ಅಮೆರಿಕಾದ ರೀತಿ ರಿವಾಜುಗಳನ್ನು ಕಲಿಯುವುದಕ್ಕೋಸ್ಕರ ಅಮೆರಿಕಾಗೆ ಅಮೆರಿಕಕ್ಕೆ ಹೋಗಿದ್ದ. ಆತ ಶಿಕಾಗೋ ಯೂನಿವರ್ಸಿಟಿಯಲ್ಲಿ ಕಲಿಯತೊಡಗಿದ. ಒಂದು ದಿನ ಪ್ರೆಸಿಡೆಂಟ್ ಹಾರ್ಪರ್ ಆ ಯುವಕನನ್ನು ಸಂಧಿಸಿದರು ಮತ್ತು ಆತನ ಆತನಲ್ಲಿ ಸ್ವಲ್ಪ ಹೊತ್ತು ಮಾತನಾಡಿದರು. ಅಮೆರಿಕಾದ ಜನರಲ್ಲಿ ಆತ ಅತ್ಯಂತ ಮುಖ್ಯವಾದ ಅಂಶವೇನನ್ನು ಕಂಡ ಎಂದು ಅವರು ಯುವಕನಲ್ಲಿ ಕೇಳಿದರು. ಆ ಯುವಕ ಉತ್ತರಿಸಿದ, ನಿಮ್ಮ ಜನರ ಕಣ್ಣುಗಳೆಲ್ಲ ತಿರುಚಿಕೊಂಡಿವೆ. ಈ ಒಂದು ವಿಷಯವಷ್ಟೇ ಅಮೆರಿಕಾನರಲ್ಲಿ ಎದ್ದು ಕಾಣುವ ಸಂಗತಿ. ಮತ್ತು ನಮ್ಮ ಜನರು ಚೀನಿ ಜನರ ಬಗ್ಗೆ ಏನೆಂದು ತಿಳಿದುಕೊಂಡಿದ್ದಾರೆ? ನಾವು ಯಾವ ವಿಷಯವನ್ನು ತಿಳಿದುಕೊಳ್ಳಲು ಅಶಕ್ತರಾಗುತ್ತೇವೋ ಆ ಬಗ್ಗೆ ವಿಶ್ವಾಸ ತಳೆಯಲು ನಿರಾಕರಿಸುತ್ತೇವೆ. ನಾವು ಮೂರ್ಖತನದಿಂದ ವಿಶ್ವಾಸ ಹೊಂದುವುದೆಂದರೆ ನಮ್ಮ ಸೀಮೆಯ ಅಳತೆಗೋಲಾಗುತ್ತದೆ. ನಮ್ಮ ಸೀಮೆಯೇ ಅಳತೆ ಅಳತೆಗೋಳ ನಮ್ಮ ಸೀಮೆಯೇ ಅಳತೆಗೋಲಾಗುತ್ತದೆ. ನಿಶ್ಚಿತವಾಗಿಯೂ ಎದುರಿಗಿರುವ ವ್ಯಕ್ತಿಯ ಕಣ್ಣುಗಳು ನಿಮಗೆ ತಿರುಚಿದಂತೆಯೇ ಕಾಣುತ್ತವೆ, ಯಾಕೆಂದರೆ ನಿಮ್ಮ ಕಣ್ಣುಗಳು ಹಾಗಿಲ್ಲವಲ್ಲ.
ಹಾಗಿಲ್ಲವಲ್ಲ. ಅಸಂಭವ ಫೋರ್ಡ್ ವಿ ಏಟ್ ಮೋಟಾರ್, ಅಸಂಭವ ಫೋರ್ಡ್ ವಿ ಏಟ್ ಮೋಟಾರ್ ಇದು ಶೀರ್ಷಿಕೆ. ಹೆನ್ರಿ ಫೋರ್ಡ್ ತಮ್ಮ ಪ್ರಸಿದ್ಧ ವಿ ಏಟ್ ಮೋಟಾರ್ ಅನ್ನು ತಯಾರಿಸಲು ನಿಶ್ಚಯಿಸಿದ ಹೆನ್ರಿ ಫೋರ್ಡ್ ತಮ್ಮ ಪ್ರಸಿದ್ಧ ವಿ ಏಟ್ ಮೋಟಾರ್ ಅನ್ನು ತಯಾರಿಸಲು ನಿಶ್ಚಯಿಸಿದ ಅವರು ಎಂಟು ಸಿಲಿಂಡರ್ಗಳು ಒಂದೇ ಬ್ಲಾಕ್ನಲ್ಲಿ ಇರುವಂತಹ ಆಯ್ಕೆ ಮಾಡಿಕೊಂಡರು. ಅವರು ತಮ್ಮ ಇಂಜಿನಿಯರ್ಗಳಿಗೆ ಅವರು ತಮ್ಮ ಇಂಜಿನಿಯರ್ಗಳಿಗೆ ಹಾಗೆಯೇ ಇಂಜಿನ್ ಅನ್ನು ತಯಾರಿಸಲು ನಿರ್ದೇಶನ ನೀಡಿದರು. ಡಿಸೈನ್ ಕಾಗದದ ಮೇಲೆ ಡಿಸೈನ್ ಕಾಗದದ ಮೇಲೆ ಬಂತು. ಆದರೆ ಪ್ರತಿಯೊಬ್ಬ ಇಂಜಿನಿಯರ್ನ ವಾದವೇನಿತ್ತೆಂದರೆ ಎಂಟು ಸಿಲಿಂಡರ್ನ ಒಂದೇ ಬ್ಲಾಕ್ನಲ್ಲಿ ಜತೆಯಲ್ಲಿ ಸಜ್ಜುಗೊಳಿಸುವುದು ಅಸಂಭವವೆನ್ನುವುದು. ಫೋರ್ಡ್ ಹೇಳಿದರು, ಆದರೂ ನೀವು ಹಾಗೆಯೇ ಮಾಡಿ. ಆದರೆ ಆದರೆ ಅವರು ಉತ್ತರಿಸಿದರು, ಅದು ಅಸಂಭವವೇ? ಕೆಲಸವನ್ನು ಶುರು ಮಾಡಿ, ಫೋರ್ಡ್ ಆದೇಶಿಸಿದರು. ನೀವು ಇದರಲ್ಲಿ ಸಫಲರಾಗುವ ಸಫಲರಾಗುವವರೆಗೆ ಕೆಲಸವನ್ನು ಮುಂದುವರಿಸಿರಿ, ಎಷ್ಟೇ ಸಮಯ ಬೇಕಾಗಲಿ. ಇಂಜಿನಿಯರ್ಗಳು ಕೆಲಸ ಪ್ರಾರಂಭಿಸಿದರು. ಅವರೆಲ್ಲ ಫೋರ್ಡ್ ಅವರ ಜೊತೆಗೆ ಕೆಲಸವನ್ನು ಮುಂದುವರಿಸಬೇಕಾಗಿದ್ದಲ್ಲಿ ಅವರಿಗೆ ಬೇರೆ ಉಪಾಯವೇ ಇರಲಿಲ್ಲ. ಆರು ತಿಂಗಳು ಕಳೆಯಿತು, ಏನೂ ನಡೆಯಲಿಲ್ಲ. ಆಮೇಲೆಯೂ ಆರು ತಿಂಗಳು ಕಳೆದವು, ಏನೂ ಸಂಭವಿಸಲಿಲ್ಲ. ಎಂಜಿನಿಯರ್ಗಳು ಆದೇಶದ ಪಾಲನೆಯಲ್ಲಿ ಬಹಳಷ್ಟು ಶ್ರಮಪಟ್ಟರು, ಆದರೆ ಆ ಕೆಲಸ ಅವರಿಗೆ ಅಸಂಭವ ಎನಿಸಿತು. ಅದನ್ನು ಮಾಡುವುದು ಸಂಭವ ಸಂಭವನೀಯವಿರಲಿಲ್ಲ. ಒಂದು ವರ್ಷದ ಬಳಿಕ ಫೋರ್ಡ್ ಇಂಜಿನಿಯರ್ಗಳನ್ನು ಮತ್ತೆ ಬಳಿಗೆ ಕರೆದರು, ಮತ್ತೆ ಅದನ್ನೇ ಹೇಳಿದರು, ತಮ್ಮ ಆದೇಶವನ್ನು ಪೂರೈಸುವುದಕ್ಕೆ ಬೇರೇನಾದರೂ ಉಪಾಯ ಉಪಾಯ ಹೊಳೆಯುತ್ತಿದೆಯಾ ಅಂತ. ಕೆಲಸವನ್ನು ಮುಂದುವರಿಸಿ, ಫೋರ್ಡ್ ಹೇಳಿದರು. ನಾನು ಇದನ್ನು ಬಯಸುತ್ತೇನೆ ಮತ್ತು ಇದು ನಡೆದೇ ತೀರುತ್ತದೆ ಎನ್ನುತ್ತೇನೆ. ಅವರು ಕೆಲಸವನ್ನು ಮುಂದುವರಿಸಿದರು ಮತ್ತು ಮಂತ್ರದಂಡದಿಂದ ರಹಸ್ಯ ಪ್ರಕಟವಾಯಿತು. ಫೋರ್ಡ್ ಅವರ ಛಲ ಮತ್ತೊಮ್ಮೆ ಗೆದ್ದು ಬಿಟ್ಟಿತು. ಈ ಕತೆ ಅಕ್ಷರಶಃ ಸತ್ಯವೇ ಎಂದು ಹೇಳಲಾಗುವುದಿಲ್ಲ, ಆದರೆ ಮೂಲ ಭಾವ ಮತ್ತು ಘಟನೆಗಳು ನಿಜಕ್ಕೂ ನಡೆದದ್ದೇ ಆಗಿವೆ. ಇದರಿಂದ ಹೊರಹೊಮ್ಮುವ ನಿಷ್ಕರ್ಷವೆಂದರೆ, ನೀವು ಯೋಚಿಸುತ್ತಾ ಶ್ರೀಮಂತರಾಗಲು ಬಯಸಿದರೆ ನೀವು ಕೂಡ ಫೋರ್ಡ್ ಅವರ ಕೋಟ್ಯಾಂತರ ಡಾಲರ್ನ ಶ್ರೀಮಂತಿಕೆಯ ರಹಸ್ಯವನ್ನು ತಿಳಿಯುವಿರಿ. ನಿಮಗೆ ಆ ರಹಸ್ಯವನ್ನು ತಿಳಿಯಬೇಕಾದರೆ ಹೆಚ್ಚೇನು ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಹೆನ್ರಿ ಫೋರ್ಡ್ ಹೇಗೆ ಸಫಲರಾದರು ಅಂದರೆ ಅವರಿಗೆ ಸಫಲತೆಯ ಸಿದ್ಧಾಂತ ತಿಳಿದಿತ್ತು ಮತ್ತು ಅವರು ಆ ಸಿದ್ಧಾಂತಗಳನ್ನು ಆತುಕೊಂಡಿದ್ದರು. ಅದರಲ್ಲೊಂದು ಇಚ್ಛೆ, ನಿಮಗೇನು ಬೇಕು ಎನ್ನುವುದನ್ನು ತಿಳಿದಿರಬೇಕು. ಓದುವ ವೇಳೆ ಫೋರ್ಡ್ ಅವರ ಕಥೆಯನ್ನು ನೆನಪಿಟ್ಟುಕೊಳ್ಳಿ ಮತ್ತು ಅವರ ಅಭೂತಪೂರ್ವ ಪ್ರಾಪ್ತಿಯ ರಹಸ್ಯದ ಪಂಕ್ತಿಗಳನ್ನು ಜ್ಞಾಪಕ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿರಿ. ಹಾಗೆ ನೀವು ಮಾಡಲು ಶಕ್ತರೆಂದರೆ ಶಕ್ತರೆಂದಾದರೆ ಹಾಗೆ ನೀವು ಮಾಡಲು ಶಕ್ತರೆಂದಾದರೆ ಫೋರ್ಡ್ ಯಾವ ಸಿದ್ಧಾಂತಗಳಿಂದಾಗಿ ಶ್ರೀಮಂತರಾದರೋ ನೀವು ಆ ಸಿದ್ಧಾಂತದ ಮೇಲೆ ಬೆರಳುಗಳನ್ನು ಇರಿಸಿಕೊಳ್ಳಲು ಸಾಧ್ಯವೆಂದಾದರೆ ನೀವು ಕೂಡ ಅವೇ ಪ್ರಾಪ್ತಿಗಳನ್ನು ಹೊಂದಲು ಶಕ್ತರಾಗುತ್ತೀರಿ. ನೀವು ಏನೇ ವ್ಯಾಪಾರ ಮಾಡಿ, ಯಾವುದೇ ವ್ಯವಹಾರ ನಡೆಸಿ.
ನೀವು ನಿಮ್ಮ ಭಾಗ್ಯದ ನಿರ್ಮಾತೃ ಯಾಕಿದ್ದೀರಿ? ಇದು ಶೀರ್ಷಿಕೆ. ನೀವು ನಿಮ್ಮ ಭಾಗ್ಯದ ನಿರ್ಮಾತೃ ಯಾಕಿದ್ದೀರಿ? ನಾನು ನನ್ನ ಭಾಗ್ಯದ ನಿರ್ಮಾತೃ, ನಾನು ನನ್ನ ಆತ್ಮದ ಕಪ್ತಾನ ಎಂದು ಯಾವಾಗ ಹ್ಯಾನಲ್ ಬರೆದರೋ, ನಾವೆಲ್ಲ ನಮ್ಮ ಭಾಗ್ಯದ ನಿರ್ಮಾತೃಗಳು ಸ್ವಯಂ ಇದ್ದೇವೆ ಮತ್ತು ನಮ್ಮ ಆತ್ಮಗಳ ಕಪ್ತಾನ ನಾವೇ ಇದ್ದೇವೆ ಎಂಬುದನ್ನು ಅವರು ನಮಗೆಲ್ಲ ತಿಳಿಸಬೇಕಾದಿತ್ತು. ಯಾಕೆಂದರೆ ನಾವೇ ತಾನೇ ನಮ್ಮ ಯೋಚನೆಗಳ ನಿಯಂತ್ರಣ ಶಕ್ತಿಯನ್ನು ಹೊಂದಿರುವವರು. ನಮ್ಮ ಬುದ್ಧಿಯಲ್ಲಿ ಯಾವ ಯೋಚನೆಗಳು ಪ್ರಬಲವಾಗಿರುತ್ತವೋ ನಮ್ಮ ಮಿದುಳು ಚುಂಬಕೀಯ ಶಕ್ತಿಯಿಂದ ಆ ಕಡೆಗೆ ಆಕರ್ಷಿತವಾಗುತ್ತದೆ ಎನ್ನುವುದನ್ನು ಅವರು ನಮಗೆ ತಿಳಿಸಲು ಬಯಸುತ್ತಿದ್ದರು. ಮನುಷ್ಯ ಈ ಚುಂಬಕೀಯ ಶಕ್ತಿಗಳು ಜನರ ಜೀವನದ ಪರಿಸ್ಥಿತಿಗಳನ್ನು ಯಾಕಾಗಿ ಆಕರ್ಷಿಸುತ್ತವೆ ಮತ್ತು ನಮ್ಮ ಪ್ರಬಲ ಯೋಚನೆಗಳ ಜೊತೆಗೆ ಯಾಕಾಗಿ ಸಂಬಂಧವನ್ನು ಏರ್ಪಡಿಸಿರುತ್ತವೆ ಎನ್ನುವುದನ್ನು ವಿಶದಿ ವಿಶದೀಕರಿಸುವುದು ವಿಶದೀಕರಿಸುವುದಿತ್ತು ಅವರಿಗೆ. ಸಮಸ್ತ ಸಂಪತ್ತನ್ನು ಪಡೆಯುವ ಮೊದಲು ನಾವು ನಮ್ಮ ಪ್ರಬಲ ಇಚ್ಛೆಯ ಚುಂಬಕೀಯ ಯೋಚನೆಯನ್ನು ಹೊಂದಿರಬೇಕಾಗುತ್ತದೆ ಎನ್ನುವುದನ್ನು ಅವರು ಹೇಳಿದರು. ಎಲ್ಲಿಯವರೆಗೆ ಸಂಪತ್ತು ಪ್ರಬಲ ಇಚ್ಛೆಯಿಂದ ಪ್ರಾಪ್ತವಾ ಪ್ರಾಪ್ತವಾಗದೆ ಅದಕ್ಕೊಂದು ನಿಶ್ಚಿತವಾದ ಯೋಜನೆಯ ರೂಪ ಸಿಕ್ಕಿರುವುದಿಲ್ಲವೋ ಹಣದ ವಿಷಯದಲ್ಲಿ ಜಾಗರೂಕರಾಗಿರಬೇಕು ಎಂದು ಅವರು ಹೇಳಿದರು. ಅವರು ಹೇಳಿದ್ದರು. ಹ್ಯಾನಲ್ ಓರ್ವ ದಾರ್ಶನಿಕರಾಗಿ ದಾರ್ಶನಿಕರಾಗಿರದೆ ಒಬ್ಬ ಕವಿಯಾಗಿದ್ದುದರಿಂದ ಅವರು ಈ ಸತ್ಯವನ್ನು ಕವಿತೆಯ ರೂಪದಲ್ಲಿಯೇ ಬರೆದು ಬಿಟ್ಟರು ಮತ್ತು ಅಂತಹ ಪಂಕ್ತಿಗಳ ದಾರ್ಶನಿಕ ಅರ್ಥವನ್ನು ಓದುಗರಿಗಷ್ಟೇ ವಿಶ್ಲೇಷಣೆ ಮಾಡಲು ಬಿಟ್ಟು ಬಿಟ್ಟರು. ಮೆಲ್ಲ ಮೆಲ್ಲನೆ ಈ ಮಹಾನ್ ಸತ್ಯ ಗೋಚರಕ್ಕೆ ಬರುತ್ತಿದೆ ಮತ್ತು ಕ್ರಮೇಣ ಸ್ಪಷ್ಟವಾಗಿ ಹೋಗುತ್ತದೆ. ಏನೆಂದರೆ ಪುಸ್ತಕದಲ್ಲಿ ಅಡಗಿರುವ ಸಿದ್ಧಾಂತಗಳಲ್ಲಿ ಆ ರಹಸ್ಯ ಅಡಗಿದೆ. ಆ ಮೂಲಕ ನೀವು ನಿಮ್ಮ ಆರ್ಥಿಕ ನಿಯಂತ್ರಣವನ್ನು ನಿಯಂತ್ರಣವನ್ನು ಮಾಡಲು ಸಾಧ್ಯವಾಗುತ್ತದೆ. ಶೀರ್ಷಿಕೆ: ಸಿದ್ಧಾಂತ ನಿಮ್ಮ ಅದೃಷ್ಟವನ್ನು ಬದಲಿಸಬಲ್ಲುದು. ನಾವೀಗ ಈ ಸಿದ್ಧಾಂತಗಳಲ್ಲಿ ಮೊದಲ ಸಿದ್ಧಾಂತದ ಜೊತೆಗೆ ಹಾರಲು ಸಿದ್ಧರಾಗಿರುತ್ತೇವೆ. ನಿಮ್ಮ ಬುದ್ಧಿಯನ್ನು ತೆರೆದಿಡಿ ಮತ್ತು ನೀವೇನು ಇದೀಗ ಓದುತ್ತೀರಿ ಅದು ಯಾವನೇ ಮನುಷ್ಯನ ಶೋಧನೆಯಲ್ಲವೆಂದು ಭಾವಿಸಿ. ಈ ಸಿದ್ಧಾಂತ ಈ ಸಿದ್ಧಾಂತ ಅನೇಕ ಜನರಲ್ಲಿ ಕೆಲಸ ಮಾಡಿದ್ದಾಗಿದೆ. ನೀವು ಕೂಡ ಅದರ ಲಾಭವನ್ನು ಪಡೆಯಲು ಸಾಧ್ಯವಿದೆ. ಇದನ್ನು ಮಾಡಲು ನಿಮಗೆ ಸುಲಭ ಸಾಧ್ಯ. ಹಲವು ವರ್ಷಗಳ ಹಿಂದೆ ನಾನು ವೆಸ್ಟ್ ವರ್ಜೀನಿಯಾದ ಸಾಲೆಂ ಸಾಲೆಂ ಕಾಲೇಜಿನಲ್ಲಿ ಒಂದು ಭಾಷಣವನ್ನು ನೀಡಿದ್ದೆ. ಮುಂದಿನ ಅಧ್ಯಾಯದಲ್ಲಿ ಹೇಳಿರುವ ಸಿದ್ಧಾಂತದ ಕುರಿತಂತೆ ನಾನು ಎಷ್ಟೊಂದು ಪ್ರಭಾವಶಾಲಿಯಾಗಿ ಮಾತಾಡಿದೆ ಅಂದರೆ ಅಲ್ಲಿನ ಶ್ರೋತೃಗಳು ಶ್ರೋತೃ ಶ್ರೋತೃಗಳಲ್ಲಿ ಒಬ್ಬ ಅದನ್ನು ತನ್ನ ಫಿಲೋಸಫಿಯ ಒಂದು ಭಾಗವನ್ನಾಗಿ ಮಾಡಿಕೊಂಡ. ಆ ಯುವಕ ಸಂಸದೀಯ ಸದಸ್ಯನಾದ ಮತ್ತು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅವರ ಸರ್ಕಾರದಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಪಡೆದ.
ಮುಂದಿನ ಅಧ್ಯಾಯದಲ್ಲಿ ಹೇಳಲಾಗುವ ಸಿದ್ಧಾಂತದ ಬಗೆಗೆ ಆತನ ಅಭಿಪ್ರಾಯವೇನಿತ್ತು ಎನ್ನುವುದನ್ನು ಆತ ಒಂದು ಪತ್ರ ಮುಖೇನ ನನಗೆ ಬರೆದು ತಿಳಿಸಿದ. ಹಾಗಾಗಿಯೇ ನಾನು ಆತನ ಆ ಪತ್ರವನ್ನು ಪ್ರಕಟಿಸುತ್ತಿದ್ದೇನೆ. ಆ ಮೂಲಕ ಅದು ಮುಂದಿನ ಅಧ್ಯಾಯಕ್ಕೊಂದು ಮುನ್ನುಡಿಯಾಗಿ ಬರ ಬರಲಿ ಎಂದು ಭಾವಿಸುತ್ತೇನೆ. ಇದು ನಿಮಗೆ ಪ್ರಾಪ್ತವಾಗ ವಾಗಲಿರುವ ಪುರಸ್ಕಾರಗಳ ಒಂದು ಸಂಕೇತವನ್ನು ನೀಡಬಲ್ಲದು. ಪ್ರಿಯ ನೆ ಇದು ಪತ್ರ ಅನ್ಸುತ್ತೆ. ಪ್ರಿಯ ನೆಪೋಲಿಯನ್, ಸಂಸದನಾಗಿ ಸೇವೆ ಸಲ್ಲಿಸುತ್ತಾ ನಾನು ಜನರ ಸಮಸ್ಯೆಗಳಿಗೆ ಆಳವಾಗಿ ಸ್ಪಂದಿಸಲು ಸಾಧ್ಯವಾಗಿದೆ. ನಾನೊಂದು ಸಲಹೆಯನ್ನು ನೀಡಲು ಬಯಸುತ್ತೇನೆ, ಅದು ಸಾವಿರಾರು ಜನರಿಗೆ ಉಪಯುಕ್ತವೆನಿಸಬಹುದು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನೀವು ಸಾಲೆಂ ಕಾಲೇಜಿನಲ್ಲಿ ಒಂದು ಉಪನ್ಯಾಸವನ್ನು ನೀಡಿದ್ದೀರಿ ನೀಡಿದ್ದೀರಿ. ನಾನಾಗ ಅದೇ ಕಾಲೇಜಿನಲ್ಲಿ ಓದುತ್ತಿದ್ದೆ. ನೀವು ಅಂದು ಅದೇನು ಯೋಚನೆಯ ಬೀಜವನ್ನು ನನ್ನ ಮನಸ್ಸಿನಲ್ಲಿ ಬಿತ್ತಿದ್ದೀರೋ ಅದೇ ಕಾರಣದಿಂದಾಗಿ ನಾನಿಂದು ಇಷ್ಟೊಂದು ಸಫಲತೆಯನ್ನು ಹೊಂದಲು ಸಾಧ್ಯವಾಯಿತೇನೋ. ನಾನಿಷ್ಟೊಂದು ಜನರ ಸೇವೆಯನ್ನು ಮಾಡಲು ಶಕ್ತನಾದೆ. ಅಷ್ಟೇ ಅಲ್ಲದೆ ಅದರಿಂದಾಗಿಯೇ ಭವಿಷ್ಯದಲ್ಲಿ ನಾನು ಇನ್ನಷ್ಟು ಸಫಲತೆಯನ್ನು ಹೊಂದಬಹುದೆಂದು ಭಾವಿಸುತ್ತೇನೆ. ನಿನ್ನೆಯೋ ಮೊನ್ನೆಯೋ ನಡೆದಂತಹ ಘಟನೆಯ ಹಾಗೆ ನನಗದು ಇನ್ನೂ ಜ್ಞಾಪ ಜ್ಞಾಪಕ ಜ್ಞಾಪಕದಲ್ಲಿದೆ. ನೀವು ಹೆನ್ರಿ ಫೋರ್ಡ್ ಅವರ ಉದಾಹರಣೆಯನ್ನು ನೀಡಿದ್ದೀರಿ. ಅವರಿಗೆ ಅಷ್ಟೇನು ವಿದ್ಯಾಭ್ಯಾಸವಿರಲಿಲ್ಲ. ಅವರಲ್ಲಿ ಒಂದು ಡಾಲರ್ ಕೂಡ ಇದ್ದಿರಲಿಲ್ಲ. ಅವರ ಯಾವನೇ ಪ್ರಭಾವಶಾಲಿ ಸ್ನೇಹಿತನೂ ಇದ್ದಿರಲಿಲ್ಲ. ಆದರೂ ಅವರು ಸಫಲತೆಯ ತುತ್ತ ತುದಿಗೆ ಏರಿಬಿಟ್ಟ ಏರಿಬಿಟ್ಟಿದ್ದರು. ಅದೇ ಸಮಯದಲ್ಲಿ ನಾನು ಮನಸ್ಸಿನಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದೆ. ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಎದುರಾಗಲಿ ಅವೆಲ್ಲವನ್ನು ದಾಟಿ ನಾನು ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡೇ ಸಿದ್ಧ ಎಂಬುದಾಗಿ. ಸಾವಿರಾರು ಯುವಕರು ಈ ವರ್ಷ ಮತ್ತು ಈ ವರ್ಷ ಮತ್ತು ಮುಂದಿನ ವರ್ಷಗಳಲ್ಲಿ ಅಧ್ಯಯನವನ್ನು ಮುಗಿಸಿ ಹೊರಹೋಗುವವರಿದ್ದಾರೆ. ನನಗೆ ನಿಮ್ಮಿಂದ ದೊರೆತ ಸಂದೇಶದಂತೆ ಅವರಲ್ಲಿ ಪ್ರತಿಯೊಬ್ಬರಿಗೂ ಒಂದು ಪ್ರಾಯೋಗಿಕ ಪ್ರೋತ್ಸಾಹವನ್ನು ನೀಡುವ ಅವಶ್ಯಕತೆ ಇದೆ. ಜೀವನದಲ್ಲಿ ಸಾಫಲ್ಯವನ್ನು ಹೊಂದುವುದಕ್ಕೆ ಯಾವ ಕಡೆಗೆ ಸಾಗಬೇಕು, ಹೇಗೆ ಸಾಗಬೇಕು ಎನ್ನುವ ಬಗ್ಗೆ ಅವರಿಗೆಲ್ಲ ಜಿಜ್ಞಾಸೆ ಇದ್ದೇ ಇರುತ್ತದೆ. ನೀವು ಅವರಿಗೆ ದಾರಿಯನ್ನು ತೋರಿಸಬಹುದು, ಯಾಕೆಂದರೆ ನೀವು ಬಹಳಷ್ಟು ಜನರ ಸಮಸ್ಯೆಗಳನ್ನು ನಿವಾರಿಸುವುದರಲ್ಲಿ ನಿವಾರಿಸುವಲ್ಲಿ ಅವರ ಸಹಾಯಕ್ಕೆ ಒದಗಿದ್ದೀರಿ. ಯೋಚನೆಗಳನ್ನು ಸಂಪತ್ತಾಗಿ ಹೇಗೆ ಪರಿವರ್ತಿಸಲು ಸಾಧ್ಯ ಎಂಬುದನ್ನು ತಿಳಿಯಲು ಅಮೆರಿಕಾದಲ್ಲಿ ಇಂದು ಸಾವಿರಾರು ಮಂದಿ ಹಾತೊರೆದು ನಿಂತಿದ್ದಾರೆ. ಬಡತನದ ಹಂತಗಳನ್ನು ದಾಟಿ ಹೇಗೆ ಶ್ರೀಮಂತಿಕೆಯ ಮೆಟ್ಟಿಲುಗಳನ್ನು ಏರಬಹುದೆಂದು ಕಾದಿದ್ದಾರೆ ಅವರು. ಅವರಿಗೆ ಅವರೆಲ್ಲರಿಗೆ ಏನಾದರೂ ಸಹಾಯ ಒದಗಿಸಬೇಕೆಂದರೆ ಅದು ನಿಮ್ಮಿಂದ ಮಾತ್ರವೇ ಸಾಧ್ಯ. ಒಂದು ವೇಳೆ ನೀವು ಈ ಪುಸ್ತಕವನ್ನು ಪ್ರಕಟಿಸಲು ಬಯಸಿದರೆ ನಿಮ್ಮ ಹಸ್ತಾಕ್ಷರವಿರುವ ಮೊದಲ ಪ್ರತಿಯನ್ನು ನಾನು ಖರೀದಿಸಲು ಬಯಸುತ್ತೇನೆ. ಶುಭಾಶಯಗಳೊಂದಿಗೆ ನಿಮ್ಮ ಜೆನ್ಸಿಂಗ್ ಜೆನಿಂಗ್ಸ್ ರೆಡಾಲ್ಫ್. ಈ ಭಾಷಣವನ್ನು ನೀಡಿದ ಮೂವತ್ತೈದು ವರ್ಷಗಳ ಬಲಿ ಬಳಿಕ ನಾನು ಮತ್ತೊಮ್ಮೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸಾಲೆಂ ಕಾಲೇಜಿಗೆ ಹೋದೆ ಮತ್ತು ನಾನಲ್ಲಿ ಇನ್ನೊಮ್ಮೆ ಭಾಷಣವನ್ನು ನೀಡಿದೆ. ಆ ಸಮಯದಲ್ಲಿ ನನಗೆ ಸಾಲೆಂ ಕಾಲೇಜ್ನವರು ಡಿಲಿಟ್ ಪದವಿಯನ್ನು ನೀಡಿ ಸನ್ಮಾನಿಸಿದರು. ಡಿಲಿಟ್ ಡಾಕ್ಟರೇಟ್ ಆಫ್ ಲಿಟರೇಚರ್ ಪದವಿಯನ್ನು ನೀಡಿ ಸನ್ಮಾನಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರ ಲಾಗಾಯ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಲಾಗಾಯ್ತು ನಾನು ಜೆನಿಂಗ್ಸ್ ರೆಡಾಲ್ಫ್ ಮುಂದಕ್ಕೆ ಸಾಗುವುದನ್ನು ನೋಡುತ್ತಾ ಬಂದಿದ್ದೇನೆ. ದೇಶದ ಪ್ರಮುಖ ಏರ್ಲೈನ್ಸ್ ಎಕ್ಸಿಕ್ಯೂಟಿವ್ಗಳಲ್ಲಿ ಓರ್ವ, ವರ್ಜೀನಿಯಾದಿಂದ ಅಮೆರಿಕನ್ ಸೆನೆಟರ್ ಆಗಿ ಹಾಗೂ ಮಹಾನ್ ಪ್ರೇರಣಾದಾಯಕ ಪ್ರೇರಣಾದಾಯಕ ವಾಗ್ಮಿಯಾಗಿ ಆತನನ್ನು ಕಂಡಿದ್ದೇನೆ. ಗೆಳೆಯರೆ, ಇಲ್ಲಿಗೆ ಪ್ರಸ್ತಾವನೆ ಮೊದಲನೇ ಅಧ್ಯಾಯ ಮುಗ್ದಿದೆ. ಮುಂದಿನದು ಇಚ್ಛೆ. ಇಚ್ಛೆಯ ಬಗ್ಗೆ ಮುಂದಿನ ಆ ಅಧ್ಯಾಯದಲ್ಲಿ ಮಾತಾಡ್ತಾರೆ. ಗೆಳೆಯರೇ, ಇವತ್ತು ವಿಲಿಯಂ ನಮ್ಮ ಹೆನ್ರಿ ಫೋರ್ಡ್ ಬಗ್ಗೆ ಇಲ್ಲಿ ಮಾತನಾಡ ಮಾತನಾಡಲಾಗಿದೆ. ಅವ್ರದ್ದು ಒಂದು ಆ ಮಾತು ಕೋಟ್ ಇದೆ, if you think you can or if you think you can't, either ways you are right. ನನ್ನಿಂದ ಇದು ಸಾಧ್ಯ ಅಂತ ನಂಬಿದ್ರು, ನನ್ನಿಂದ ಇದು ಸಾಧ್ಯ ಇಲ್ಲ ಅಂತ ನೀನ್ ನಂಬಿದ್ರು, ಎರಡೂ ಕೇಸಲ್ಲಿ, ಎರಡೂ ಸನ್ನಿವೇಶಗಳಲ್ಲಿ ನೀನು ಸರಿಯಾಗಿ ನಂಬ್ತಿದ್ಯಾ ಅಂತ ಹೇಳ್ತಾರೆ. ಸರಿಯಾಗಿ ನಂಬ್ತಿದ್ಯಾ ಅಲ್ಲ, ನಿನ್ನ ನಂಬಿಕೆ ನಿಜವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದು ಗೆಳೆಯರೆ, ಇದನ್ನ ಅರ್ಥ ಮಾಡ್ಕೊಳ್ಳಿ, ಪ್ರಕೃತಿನಲ್ಲಿ ಇದೇ ನಿಜ ಅಂತ ಯಾವ ನಂಬಿಕೆಯೂ ಇಲ್ಲ. ಈಗ ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ನಿಜ, ಅದರಲ್ಲಿ ಅದು ಆಬ್ಸಲ್ಯೂಟ್ ಟ್ರುತ್ ಅಂತೀವಿ, ಅಂದ್ರೆ ಸತ್ಯ ಅದು, ಅದನ್ನ ವಾದ ಮಾಡೋದಕ್ಕಾಗಲ್ಲ. ನೀವೆಲ್ಲೇ ನಿಂತ್ಕೊಂಡು ನೋಡೋದು ಸೂರ್ಯ ಪೂರ್ವದಲ್ಲೇ ಹುಟ್ಟೋದು, ಸೂರ್ಯ ಪಶ್ಚಿಮದಲ್ಲೇ ಮುಳುಗೋದು, ಅದು ಸತ್ಯ. ಮತ್ತೆ ಸಮುದ್ರದ ಅಲೆಗಳು ಎದ್ದು ಬಿದ್ದು ಎದ್ದು ಬಿದ್ದು ಅದು ಎಲ್ಲೇ ಹೋದ್ರೂ ಅದೇ ಸತ್ಯ. ಅದು ಸತ್ಯ ಎಲ್ಲೂ ಕಾ ಸಮಯಕ್ಕೆ ತಕ್ಕನಂತೆ, ಮತ್ತೆ ಜನಕ್ಕೆ ತಕ್ಕನಂತೆ, ಧರ್ಮಕ್ಕೆ ತಕ್ಕನಂತೆ, ಆ ಮತ್ತೆ ನಮ್ಮ ಆಲೋಚನೆಗಳಿಗೆ ತಕ್ಕಂತೆ ಬದಲಾಗಲ್ಲ. ಆದರೆ ನಮ್ಮ ನಂಬಿಕೆಗಳು ನೀವು ಸರಿಯಾಗಿ ಗಮನಿಸಿದ್ರೆ, ಸ್ವಲ್ಪ ನಮ್ಮ ನಂಬಿಕೆಗಳನ್ನ ನಾವು ಆ ಚೇತನ ಮನಸ್ಸಿನಿಂದ ಗಮನ ಹರಿಸಿ ಬದಲಾಯಿಸಲು ಮುಂದಾದರೆ ನಮ್ಮ ನಂಬಿಕೆಗಳು ಎಷ್ಟು ಸುಳ್ಳು ಅನ್ನೋದು ನಮ್ಗೆ ಅರ್ಥ ಆಗತ್ತೆ. ನನ್ನ ಒಂದು ಸಣ್ಣ ಸಣ್ಣ ವಿಷಯ ನಾನು ಹೇಳ್ತೀನಿ. ನಮ್ಮ ಅಜ್ಜಿ ಈಗ ಅವ್ರು ನಮ್ ಜೊತೆ ಇಲ್ಲ. ಸುಮಾರು ಮೂವತ್ತು ವಯಸ್ಸಿನವರೆಗೂ ನಮ್ಮ ಅಜ್ಜಿ ಒಂದು ಮಾತು ಹೇಳ್ತಾ ಇದ್ರು, ಜೇನ್ ತುಪ್ಪ ತಿಂದ್ಬಿಟ್ಟು ತಲೆಗೆ ಒರೆಸ್ಕೋಬೇಡ, ಕೂದ್ಲು ಬಿಳಿ ಆಗತ್ತೆ ಅಂತ.
ಇದನ್ನ ನಾನು ಒಂದು ನಂಬಿಬಿಟ್ಟಿದ್ದೆ, ಇದು ನನ್ನಲ್ಲಿ ಒಂದು ನಂಬಿಕೆಯಾಗಿ ಉಳಿದು ಬಿಟ್ಟಿತ್ತು. ಜೇನುತುಪ್ಪ ತಿಂದ್ರೆ ಇಮಿಡಿಯೇಟ್ ಆಗಿ ಕೈ ತೊಳ್ಕೊಂಡ್ ಬಿಡ್ತಾ ಇದ್ದೆ, ಯಾಕಂದ್ರೆ ಭಯ, ತಲೆಗೆ ಹಚ್ಕೊಂಡ್ಬಿಟ್ರೆ ಎಲ್ಲಿ ಬಿಳಿ ಕೂದಲು ಬರುತ್ತೋ ಅಂತ. ಆದ್ರೆ ಮೂವತ್ತು ವಯಸ್ಸಿನ ನಂತರ ನಾನು ಈ ಯೂಟ್ಯೂಬ್ ವಿಡಿಯೋಗಳೆಲ್ಲ ಬಂದ ಮೇಲೆ ಒಂದು ವಿಡಿಯೋನಲ್ಲಿ ನೋಡಿದೆ, ಜೇನುತುಪ್ಪ ತಲೆಗೆ ಹಚ್ಚೋದ್ರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ. ಆವಾಗ ನನಗೆ ಆಶ್ಚರ್ಯ ಆಗೋಯ್ತು. ಮೂವತ್ತು ವರ್ಷ ಒಂದು ನಂಬಿಕೆನ ನಾನು ಪ್ರಶ್ನೆನೇ ಮಾಡ್ಲಿಲ್ಲ. ನಮ್ಮ ಅಜ್ಜಿ ಹೇಳಿದಾರೆ ಯಾವುದೋ ಸಣ್ಣ ವಯಸ್ಸಲ್ಲಿ, ನಾನು ನಂಬ್ಕೊಂಡೇ ಬಂದ್ಬಿಟ್ಟಿದ್ದೀನಿ, ಅದೇ ನನ್ನ ನಂಬಿಕೆಯಾಗಿತ್ತು. ಆದ್ರೆ ಸ್ವಲ್ಪ ನಾನು ಅದರ ಬಗ್ಗೆ ಇನ್ನೊಂದು ಯಾರೋ ಗುರುಗಳಿಂದ ಅಥವಾ ಯಾರೋ ವಿಡಿಯೋ ಮಾಡಿದಾಗ ಅದನ್ನ ತಿಳ್ಕೊಂಡಾಗ ಇದ್ದಕ್ಕಿದ್ದಂತೆ ನನ್ನ ನಂಬಿಕೆ ಸುಳ್ಳಾಗೋಯ್ತು. ಅದೇ ರೀತಿ ನನ್ನ ಕೈಯಲ್ಲಿ ಆಗತ್ತೆ, ಇದು ನಾನು ಮಾಡೋದಕ್ಕೆ ಸಾಧ್ಯ ಅಂತ ನೀವು ನಂಬಿದ್ರೆ ಅದು ನಿಮಗೆ ನಿಜವಾಗುತ್ತೆ. ಇದು ನನ್ನ ಕೈಯಲ್ಲಿ ಸಾಧ್ಯವಿಲ್ಲ, ನನ್ನ ಕೈಯಲ್ಲಿ ಇದು ಮಾಡೋದಕ್ಕೆ ಆಗಲ್ಲ, ನನ್ನ ಕೈಯಲ್ಲಿ ಇದು ಆಗದೇ ಇಲ್ಲ ಅಂದು ಅದೂ ನಿಜ ಆಗತ್ತೆ. ಯಾಕಂದ್ರೆ ನೀವ್ ಏನು ನಂಬುತ್ತೀರಾ, ಎಷ್ಟು ಆಳವಾಗಿ ಅದನ್ನ ನಂಬುತ್ತೀರಾ, ಎಷ್ಟು ಬಲವಾಗಿ ನಂಬ್ತೀರಾ ಅನ್ನೋದಷ್ಟೇ ಮುಖ್ಯವಾಗುತ್ತೆ ಗೆಳೆಯರೆ. ಆದ್ರೆ ಇದೇ ಇದೇ ನಂಬಿಕೆ ಕೆಲಸ ಮಾಡುತ್ತೆ, ಇದೇ ನಂಬಿಕೆ ಕೆಲಸ ಮಾಡುತ್ತೆ ಅಂತ ಏನೂ ಇಲ್ಲ. ಎಲ್ಲಾ ನಂಬಿಕೆಗಳು, ನಿಮ್ಮ ನಂಬಿಕೆಗಳು ನಿಮಗೆ ನಿಜವಾಗಿ ಬದಲಾಗುತ್ತೆ. ಇದನ್ನ ನಾವು lawofattraction ರೀತಿನಲ್ಲಿ ನೋಡಿದ್ರು ಇದೇ ಸತ್ಯ. ನೀವು ಧಾರ್ಮಿಕ ರೀತಿಯಲ್ಲಿ ನೋಡೋದಾದ್ರೂ ಒಂದು ಆ ಹೇಳ್ತಾರೆ, ಅಸ್ತು ದೇವತೆಗಳು ನಮ್ಮ ನಾಲಿಗೆಯಲ್ಲಿ ನಾಲಿಗೆಯಲ್ಲೇ ಕೂತಿದ್ದಾರೆ. ನೀವು ಏನನ್ನ ಮತ್ತೆ ಮತ್ತೆ ಹೇಳ್ತಾ ಇರ್ತೀರೋ ಅದಕ್ಕೆ ಅವರು ಅಸ್ತು ತಥಾಸ್ತು ತಥಾಸ್ತು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನನ್ನ ಕೈಯಲ್ಲಿ ಆಗತ್ತೆ, ನನ್ನ ಕೈಯಲ್ಲಿ ಆಗತ್ತೆ ಅಂತ ನೀವು ಹೇಳ್ತಾ ಇದ್ರೆ ನಿಮ್ಗೆ ಅದು ನಿಜ ಆಗತ್ತೆ. ತಥಾಸ್ತು ಅಂತ ಆಶೀರ್ವಾದ ಸಿಗ್ತಾ ಇರುತ್ತೆ. ಅದನ್ನ ಮಾಡೋದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತಿದ್ರೆ ಅದು ನಿಮಗೆ ತಥಾಸ್ತು ಅಂತ ಆಶೀರ್ವಾದ ಸಿಗುತ್ತೆ, ಅದು ನಿಮ್ಮ ನಿಜ ಆಗುತ್ತೆ ಅಂತ ಧಾರ್ಮಿಕ ಗ್ರಂಥಗಳಲ್ಲೂ ಹೇಳ್ತಾರೆ. ಇದನ್ನೇ ಇಲ್ಲಿ ಲೇಖಕರು ಕೂಡ ಹೇಳ್ತಾರೆ. ಯಾರು ಅದೇ ಚೀನಾದ ವ್ಯಕ್ತಿ ಕಣ್ಣು ಸ್ವಲ್ಪ ಚಿಕ್ಕದಾಗಿರುತ್ತೆ ಅನ್ನೋದು ಗೊತ್ತು, ಆದ್ರೆ ಅವನ ದೃಷ್ಟಿಕೋನದಲ್ಲಿ ಅವನು ಅಮೆರಿಕಾದಲ್ಲಿ ಎಲ್ಲಾರ್ಗೂ ಕಣ್ಣು ಚಿಕ್ಕದಾಗಿದೆ ಅಂತ ಹೇಳ್ತಿದ್ದಾನೆ ಅಂತ ಅಂತಾರೆ. ಈಗ ನನ್ನ ಚಾನೆಲ್ ಬಗ್ಗೆ ನಾನು ಏನಕ್ಕೆ OrangeKannadaka ಅಂತ ಇಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ನೋಡಿ ಅಂತ ಹೇಳಿದ್ದೆ ಗೆಳೆಯರೆ. ಆರೆಂಜ್ ಕನ್ನಡಕವನ್ನು ಧರಿಸಿ ನಾವು ಜಗತ್ತನ್ನ ನೋಡಿದ್ರೆ ಎಲ್ಲವೂ ಆರೆಂಜ್ ಬಣ್ಣದಲ್ಲೇ ಕಾಣುತ್ತೆ. ಆರೆಂಜ್ ಬಣ್ಣ ಸಕಾರಾತ್ಮಕದ ಸಕಾರಾತ್ಮಕ ಸಕಾರಾತ್ಮಕತೆಯನ್ನು ಸೂಚಿಸುವ ಬಣ್ಣ, ಸ್ಪಷ್ಟತೆಯನ್ನು ಸೂಚಿಸುವ ಬಣ್ಣ. ಹಾಗಾಗಿಯೇ ಆರೆಂಜ್ ಕನ್ನಡಕವನ್ನು ಧರಿಸಿ ನಾವು ಜಗತ್ತನ್ನ ನೋಡಿದ್ರೆ, ಅಂದ್ರೆ ಸಕಾರಾತ್ಮಕ ದೃಷ್ಟಿಕೋನದಿಂದ ಜಗತ್ತನ್ನ ನೋಡಿದ್ರೆ ಜಗತ್ತೆಲ್ಲ ಸಕಾರಾತ್ಮಕವಾಗಿ ಕಾಣುತ್ತೆ. ಅದೊಂದು ಅದ್ಭುತವಾದ ಕತೆ ಇದೆ ಅಲ್ವಾ? ಕೃಷ್ಣ ಬಂದ್ಬಿಟ್ಟು ಯುಧಿಷ್ಠಿರನ್ಗೆ ಮತ್ತೆ ಆ ಇವನಿಗೆ ದುರ್ಯೋಧನನ್ಗೆ ಇಬ್ಬರಿಗೂ ಒಂದು ಮಾತನ್ನು ಹೇಳ್ತಾರೆ. ಯುಧಿಷ್ಠಿರನ್ಗೆ ಒಂದು ಕೆಟ್ಟ ವ್ಯಕ್ತಿನ ಹುಡುಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾರೆ ಆ ಊರಲ್ಲಿ. ದುರ್ಯೋಧನನ್ಗೆ ಒಂದು ಒಳ್ಳೆ ವ್ಯಕ್ತಿಯನ್ನು ಹುಡುಕಿಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಇಬ್ರು ಹೋಗಿ ಊರನ್ನೆಲ್ಲ ತಿರುಗಾಡಿ ವಾಪಸ್ ಇಬ್ರು ಸೋಲನ್ನು ಒಪ್ಕೊಂಡು ಬರ್ತಾರೆ. ಏನು ಅಂದ್ರೆ ಯುಧಿಷ್ಠಿರ ಹೇಳ್ತಾನೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಏನೋ ಒಳ್ಳೆತನ ಇದೆ, ಯಾರು ಕೆಟ್ಟವರು, ಸಂಪೂರ್ಣವಾಗಿ ಕೆಟ್ಟವರು ಅಂತ ಯಾರು ಸಿಗ್ಲಿಲ್ಲ. ಅದೇ ರೀತಿ ದುರ್ಯೋಧನ ಬರ್ತಾನೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಏನೋ ಒಂದು ಕೆಟ್ಟತನ ಇದೆ, ಯಾರು ಒಳ್ಳೆಯವರು ನನಗ್ ಸಿಗ್ಲೇ ಇಲ್ಲ ಸಂಪೂರ್ಣ ಒಳ್ಳೆಯವರು ಅಂತ. ಅಂದ್ರೆ ನಾವು ಯಾವುದನ್ನ ಇತರರಲ್ಲಿ ಕಾಣಲು ನಮ್ಮ ದೃಷ್ಟಿಕೋನ ಯಾವುದನ್ನ ನೋಡಲು ಸಹಾಯ ಮಾಡುತ್ತೋ ಅದೇ ರೀತಿ ಅವರು ನಮಗ್ ಕಾಣ್ತಾರೆ. ಅದಕ್ಕೆ ಹೇಳ್ತಾರೆ ಪ್ರತಿಯೊಂದು ಬಾಂಧವ್ಯವು ಕನ್ನಡಿಯಂತೆ ಅಂತ. ಅದೇ ರೀತಿ ಜೀವನದಲ್ಲಿ ಪ್ರತಿಯೊಂದು ಸನ್ನಿವೇಶದಲ್ಲೂ ನಿಮ್ಮ ನಿಜವನ್ನ ನೀವು ಆಯ್ಕೆ ಮಾಡ್ಕೋಬೇಕು ಗೆಳೆಯರೆ. ನನಗಿದು ಸಾಧ್ಯ, ನನ್ನಿಂದ ಇದು ಮಾಡಕ್ಕಾಗತ್ತೆ ಅಂತ. ನಮ್ಮ ತಂದೆಯವರು ಒಳಗ್ ಬಂದ್ರು ಸ್ಟುಡಿಯೋ ಒಳಗೆ, ಅದಕ್ಕೆ ಆಮೇಲೆ ಬಾ ಅಂತ ಹೇಳಿ ಕಳಿಸ್ದೆ. ಸೊ ಆ ನಾವು ಯಾವ ದೃಷ್ಟಿಕೋನದಲ್ಲಿ ಜಗತ್ತನ್ನ ನೋಡ್ತೀವೋ ಅದೇ ದೃಷ್ಟಿಕೋನದಲ್ಲಿ ಜಗತ್ತು ನಮಗೆ ಸ್ಪಂದಿಸುತ್ತೆ. ಅದಕ್ಕೆ ಬಾಂಧವ್ಯಗಳನ್ನ, ಸನ್ನಿವೇಶಗಳನ್ನೆಲ್ಲ ಕನ್ನಡಿ ಅಂತ ಬಹಳಷ್ಟು ಆಧ್ಯಾತ್ಮಿಕ ಗ್ರಂಥದಲ್ಲಿ ಹೇಳ್ತಾರೆ. ಎವ್ ಪ್ರತಿಯೊಂದು ಬಾಂಧವ್ಯವು ಕನ್ನಡಿಯಂತೆ. ನಾವು ಆ ಬಾಂಧವ್ಯದಲ್ಲಿ ಏನನ್ನ ನೋಡಲು ಬಯಸುತ್ತೀವೋ ಅಥವಾ ಏನ್ ಏನ್ರ ಮೇಲೆ ಗಮನವನ್ನ ಹರಿಸ್ತೀವೋ ಅದೇ ನಮಗೆ ಕಾಣ್ತಾ ಹೋಗುತ್ತೆ. ಅದನ್ನೇ ಇಲ್ಲಿ ಕೂಡ ಹೇಳ್ತಾರೆ, ನೀವು ನನ್ ಕೈಯಲ್ಲಿ ಇದು ಸಾಧ್ಯ ಇಲ್ಲ, ನನ್ ಕೈಯಲ್ಲಿ ಇದು ಆಗಲ್ಲ ಅಂದ್ಕೊಂಡೇ ನೀವು ಪ್ರಯತ್ನವನ್ನ ಪಟ್ರೆ ಖಂಡಿತ ನಿಮ್ಮಿಂದ ಅದು ಸಾಧ್ಯವಿಲ್ಲ. ಆದ್ರೆ ಯಾರೋ ಒಬ್ಬ ವ್ಯಕ್ತಿ ಬಂದು ಇದು ಆಗತ್ತೆ, ನೀವು ಮಾಡಿ ಅಂತ ಧೈರ್ಯ ಕೊಟ್ಟಾಗ ನಿಮ್ಮ ನಂಬಿಕೆಗಳು, ನಿಮ್ಮ ಭಾವನೆಗಳನ್ನ ಯಾರೋ ಒಬ್ರು ಪ್ರಶ್ನಿಸ್ತಿದ್ದಾರೆ, ಅವಾಗ ನಿಮ್ಮ ದೃಷ್ಟಿಕೋನ ಬದಲಾಗೋದಕ್ಕೆ ಶುರುವಾಗತ್ತೆ. ಅದಕ್ಕೆ ನಾನ್ ಯಾವಾಗ್ಲೂ ನಂಬೋದು, ದೊಡ್ಡ ದೊಡ್ಡ ಬಹಳ ಯಶಸ್ವಿ ಹೊಂದಿರುವಂತಹ, ಬಹಳ ಆ ದೊಡ್ಡ ಮಟ್ಟದ ಆಲೋಚನೆಗಳಿಟ್ಟುಕೊಂಡಿರುವಂತಹ ಜನರನ್ನು ನಾವು ಗುರುಗಳಾಗಿ ಸ್ವೀಕರಿಸಿದರೆ, ಅಂತಹ ಸಂಘದಲ್ಲಿ, ಗುರು ಅಂತಾನೆ ಅಲ್ಲ, ನೀವು ಒಂದು ಸಂಘ, ಒಂದು ಸತ್ಸಂಗ, ಅಲ್ಲಿ ಸಾಧಕರು ಇರಬೇಕು. ನಿಮಗಿಂತ ಮುಂದಿನ ಹಂತದಲ್ಲಿ ಸಾಧನೆ ಮಾಡಿರೋರು, ನಿಮಗಿಂತ ಎತ್ತರದ ಮಟ್ಟಕ್ಕೆ ಜೀವನದಲ್ಲಿ ಬೆಳೆದಿರುವಂತಹ ಒಂದು ಸಂಘದಲ್ಲಿ ನೀವು ಸೇರ್ಕೊಂಡಾಗ ನಿಮ್ಮ ಎಲ್ಲಾ ಸೀಮಿತ ಭಾವನೆಗಳನ್ನು, ಎಲ್ಲಾ ಸೀಮಿತ ನಂಬಿಕೆಗಳನ್ನು ಅವರು ಪ್ರಶ್ನಿಸ್ತಾರೆ. ಯಾವಾಗ ಅವರು ನಿಮ್ಮ ಭಾವನೆಗಳನ್ನ, ನಂಬಿಕೆಗಳನ್ನ ಪ್ರಶ್ನಿಸ್ತಾ ಹೋಗ್ತಾರೆ, ನಿಮ್ಮ ಬಹಳಷ್ಟು ನಂಬಿಕೆಗಳು, ಮುಖ್ಯವಾಗಿ ಸೀಮಿತ ನಂಬಿಕೆಗಳು, ನಿಮ್ ಕೈಯಲ್ಲಿ ಆಗಲ್ಲ, ಇದು ನನ್ಗೆ ಮಾಡೋದಕ್ಕಾಗಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ಏನೆಲ್ಲ ನಾವು ನಂಬ್ತೀವಿ ಅಲ್ವಾ, ಅದು ಮುರಿತಾ ಹೋಗುತ್ತೆ. ಅದ್ ಯಾವಾಗ ನಮ್ಮ ಮನಸ್ಸಿನಿಂದ ಆ ನಂಬಿಕೆಗಳು ಹೊರಗೋಗುತ್ತೆ, ಆವಾಗ ನಮ್ಮ ಬಹಳ ಶಕ್ತಿಶಾಲಿಯಾದ ನಂಬಿಕೆಗಳು, ಬಹಳ ಪರಿಣಾಮಕಾರಿಯಾದ ನಂಬಿಕೆಗಳು, ಯಶಸ್ಸನ್ನ ತಂದುಕೊಡಬಲ್ಲದ ಬಲ್ಲ ನಂಬಿಕೆಗಳು ನಮ್ಮಲ್ಲಿ ಬರುತ್ತೆ. ಯಾವಾಗ ನಮ್ಮ ನಂಬಿಕೆಗಳು, ನಮ್ಮ ಭಾವನೆಗಳು ಆ ಒಬ್ಬ ಸಾಧಕನಂತೆ, ಯಶಸ್ಸನ್ನು ಹೊಂದಿರುವ ವ್ಯಕ್ತಿಯಂತೆ ಬದಲಾಗುತ್ತೆ. ಯಶಸ್ಸು ಖಂಡಿತ ಬಂದೇ ಬರುತ್ತೆ. ಇದೇ ಈ ಒಂದು ಪ್ರಸ್ತಾವನೆಯಲ್ಲಿ ನಾನು ಕಂಡುಕೊಂಡಂತಹ ವಿಷಯಗಳು. ಇನ್ನಷ್ಟು ಏನಾದರೂ ನಿಮಗೆ ಇದರಲ್ಲಿ ಆ ವಿಷಯಗಳನ್ನ ನೀವು ಗಮನಿಸಿದ್ದ ಗಮನಿಸಿದ್ದಾದರೆ ಅಥವಾ ಇನ್ನೇನಾದ್ರೂ ನಾನು ಪಾಯಿಂಟ್ ನ ಕವರ್ ಮಾಡ್ಲಿಲ್ಲ ಅನ್ನೋದಾದ್ರೆ ಕಮೆಂಟ್ ನಲ್ಲಿ ನೀವು ಅದನ್ನ ತಿಳಿಸ್ಬೋದು. ನಾವು ಅಲ್ಲಿ ಇನ್ನೂ ಇದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡಬಹುದು. ಗೆಳೆಯರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಯಾರಿಗೆಲ್ಲ ನಮ್ಮ ಮೂರು ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪಿನ ಅಗತ್ಯ ಇದೆ, ಅಲ್ಲಿ ನಿಮ್ಮ ಹಣಕಾಸಿನ ವಿಷಯ, ವೃತ್ತಿ ಜೀವನ, ಬಾಂಧವ್ಯ ಮತ್ತೆ ನಿಮ್ಮ ಆ ಆರೋಗ್ಯ ನಾಲ್ಕಕ್ಕೂ ನಾನು ಅಡ್ವಾನ್ಸ್ಡ್ ಹೀಲಿಂಗ್ ಮಾಡಿಸ್ತೀನಿ. ಉಚಿತವಾಗಿ ಮೂರು ದಿನಗಳ ಒಂದು ಅನುಭವವನ್ನ, ಹೀಲಿಂಗ್ ಅನುಭವವನ್ನ ನಿಮಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಕೆಳಗಿರೋ ಲಿಂಕ್ ಅನ್ನ ಬಳಸ್ಕೊಂಡು ಅದಕ್ಕೆ ರಿಜಿಸ್ಟರ್ ಆಗ್ಬೋದು. ಸರ್, ನನಗೆ ತುರ್ತು ಆ ಕೋಚಿಂಗ್ ನ ಅಗತ್ಯ ಇದೆ, ಎಮರ್ಜೆನ್ಸಿ ಕೋಚಿಂಗ್ ಬೇಕಿದೆ, ಸೂಸೈಡ್ ಮಾಡ್ಕೊಳ್ಳೋ ತರ ಅನ್ನಿಸ್ತಾ ಇದೆ, ಅಥವಾ ಬಹಳ ಪ್ಯಾನಿಕ್ ಅಟ್ಯಾಕ್ ಆಗ್ತಾ ಇದೆ, ಅಥವಾ ತುಂಬಾ ಸಾಲ ಆಗ್ಬಿಟ್ಟಿದೆ, ತುಂಬಾ ನಷ್ಟ ಆಗ್ಬಿಟ್ಟಿದೆ ಹಣದಲ್ಲಿ, ನಿಮ್ ಜೊತೆ ಈಗಲೇ ಇಮಿಡಿಯೇಟ್ ಆಗಿ ನಾನು ಮಾತಾಡ್ಬೇಕು ಅನ್ನೋದು ಲೈಫ್ ಕೋಚಿಂಗ್ ಅಪಾಯಿಂಟ್ಮೆಂಟ್ ತಗೋಬಹುದು. ಅದರ ಲಿಂಕ್ ಕೂಡ ಇದೆ. ಮತ್ತೆ ನಮ್ಮ ಸುಖಮಯ ಶ್ರೀಮಂತರ ಸಂಘದ ವಾಟ್ಸ್ಆಪ್ ಕಮ್ಯುನಿಟಿ ಲಿಂಕ್ ಕೂಡ ಇದೆ. ಯಾವುದೇ ಒಂದು ಪ್ರಶ್ನೆಗಳಿದ್ದರೂ ನೀವು ಆ ಕಮ್ಯುನಿಟಿ ಜಾಯ್ನ್ ಆಗಿ ಅಲ್ಲಿ ಒಂದು ಗೂಗಲ್ ಫಾರ್ಮ್ ಇದೆ, ಅದರಲ್ಲಿ ನಿಮ್ಮ ಪ್ರಶ್ನೆಗಳನ್ನ ನನ್ನಲ್ಲಿ ಕೇಳಬಹುದು. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.